ಶಿವ ಅವರೇ, ಈ ಬಾರಿ ಒಂದು ಲೋಕಸಭಾ ಚುನಾವಣೆಯ ಒಂದು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಯಾವ ಒಂದು ಪಕ್ಷಕ್ಕೆ ಲೀಡ್ ಸಿಗ್ಬೋದು ಸರ್ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ?
ಈಗ ನಮ್ಮ ಅಭಿಪ್ರಾಯದಲ್ಲಿ ನೋಡಿದ್ರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಐತೆ ಇಲ್ಲಿ ರಾಜ್ಯದಲ್ಲಿ. ಇವತ್ತು ಇಡೀ ದೇಶಕ್ಕೆ ಒಂದು ಸಂದೇಶ ಅಂದರೆ ಹಲವಾರು ಬಡವರ ಕಾರ್ಯಕ್ರಮ ಯೋಜನೆ ಕೊಟ್ಟಿದ್ದಾರೆ. ಆ ಯೋಜನೆ ಮೇಲೆ ನಮಗೆ ಒಂದು ಮಹಿಳೆಯರ ಓಟು ಕಾಂಗ್ರೆಸ್ಗಿದೆ ಅಂತ ಹೇಳ್ಬೋದು.
ಹ್ಞೂ
ಯಾಕೆಂದರೆ ನಾವು ಅದರಲ್ಲಿ ನಮ್ಮ ಕಾನ್ಫಿಡೆಂಟ್ ಪ್ರಕಾರ ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಇವಾಗ ದೇಶಕ್ಕೆ ಪ್ರಧಾನಿ ಆಗಲಿಕ್ಕೆ ರಾಹುಲ್ ಗಾಂಧಿಯವರು ಮತ್ತು ಮೋದಿಯವರಲ್ಲಿ ಯಾರು ಸೂಕ್ತ ಸರ್?
ಈಗ ಹತ್ತು ವರ್ಷ ದೇಶ ನಾನು ಏನೋ ಮಾಡಿಬಿಡ್ತೀನಿ ಅಂತ ಬಂದರು, ಹತ್ತು ವರ್ಷ ಅವ್ರಿಗೆ ಕೊಟ್ಟಾಯ್ತು ಅವಧಿನ.
ಹ್ಞೂ
ಈಗ ಹೊಸ ಯುವಕರು ಯುವಕರು ಅಂದರೆ ಈಗ ಅವರು ಕೊಟ್ಟರು ಮುಂದೆ ದೇಶದ ಡೆವಲಪ್ಮೆಂಟ್ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಈಗ ಮೋದಿಯವರು ಹತ್ತು ವರ್ಷದಲ್ಲಿ ಬಂದು ನಾನೇನೋ ಮಾಡ್ತೀನಿ, ಕಪ್ಪಣ ತತ್ತೀನಿ, ಮತ್ತು ನಾನು ಈ ದೇಶನ ವಿಕಾಸದಲ್ಲಿ ಏನೋ ಮಾಡಿಬಿಡ್ತೀನಿ ಅಂತ ಹೇಳಿದ್ರು.
ಹ್ಞೂ
ಇವತ್ತು ಅವ್ರ ಕೈಲಿ ಏನು ಬೇಡ, ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗ್ತಿಲ್ಲ ಈ ದೇಶದಲ್ಲಿ. ಈಗ ಅವ್ರು ಹತ್ತು ವರ್ಷದಲ್ಲಿ ಎಲ್ಲ ಖಾಸೀಕರಣ ಮಾಡಿದ್ರು, ಉದ್ಯೋಗ ಅನ್ನೋದೇ ಇಲ್ಲ.
ಹ್ಞೂ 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 ಹ್ಞೂ
ಏನಿದ್ರು ಅವ್ರು ಬಂದ ಮೇಲೆ ಕಾರ್ಪೊರೇಟರ್ ಅನುಕೂಲ ಆಯ್ತು ಅಷ್ಟೇ.
ಸರ್, ಈಗ ದೇಶದ ಎಕ್ಸಿಟ್ ಪೋಲ್ಗಳು, ಬಹುಪಾಲು ಎಕ್ಸಿಟ್ ಪೋಲ್ಗಳು ಬಿ ಜೆ ಪಿನ ಫೇವರ್ ಆಗಿ ಇದು ಮಾಡ್ತಾ ಇದ್ದಾರೆ. ಆ ಎಕ್ಸಿಟ್ ಪೋಲ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನಾನು ಈ ವಿಷಯದಲ್ಲಿ ಒಬ್ಬ ಕೇಬಲ್ ಉದ್ಯಮಿ.
ಹ್ಞೂ
ನಾವು ಹೇಳೋ ಪ್ರಕಾರ ಈ ದೇಶದಲ್ಲಿ ಇವರು ಫಸ್ಟ್ ಐದು ವರ್ಷ ಗೆದ್ದಾಗಲೇ ಎಲ್ಲ ಮಾಧ್ಯಮದಲ್ಲಿ ಬುಕ್ ಮಾಡ್ಕೊಬಿಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಇಂಟರ್ನ್ಯಾಷನಲ್ ಮಾಧ್ಯಮದಲ್ಲಿ ಕರೆಕ್ಟ್ ಎಕ್ಸಿಟ್ ಪೋಲ್ ಕೊಡ್ತವ್ರೆ.
ಹ್ಞೂ ಹ್ಞೂ
ಆದರೆ ಅದು ಎಕ್ಸಿಟ್ ಪೋಲ್ ನಾವು ನಿರ್ಧಾರ ಮಾಡೋಕ್ಕಾಗಲ್ಲ.
ಹ್ಞೂ
ಮತದಾರರು ಹಾಕಿರೋದು ಏನಿದೆ ಓಟು ಅದು ನಾಳೆ ನಿರ್ಣಯ ಆಗುತ್ತೆ.
ಹ್ಞೂ
ನಾವು ಅಲ್ಲಿವರೆಗೆ ಏನೋ ಒಂದು ಅವರೇಜ್ ಮೇಲೆ ಹೇಳ್ಬೋದು. ನಾವು ಕಾಂಗ್ರೆಸ್ಸು ಅವ್ರು B J P J D S ಅವರ ಒಂದು ಸರ್ವೆ ಮೇಲೆ ಹೇಳಿರ್ತಾರೆ, ಅದು ನಾಳೆ ನಿರ್ಧಾರ ಆಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ನಾನು ಈ ಒಂದು ವಿಷಯದಲ್ಲಿ ಏನು ಹೇಳ್ಬೇಕಂದ್ರೆ ಮಂಡ್ಯದಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೇ ಹೇಳ್ತೀವಿ.
ಓಕೆ ಸರ್, ಧನ್ಯವಾದ. ರವಿ ಅವರೇ,
ಹೇಳಿ ಸರ್.
ಹೋದ ವರ್ಷ ನಡೆದಂಥ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಆರು ಕಾಂಗ್ರೆಸ್ನ ಒಂದು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಟ್ಟಿದ್ದೀವಿ ಮಂಡ್ಯದಿಂದ. ಆ ಒಂದು ಕಾರಣದಿಂದ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸೇ ಮೇಲುಗೈ ಆಗುತ್ತೆ ಅಂತ ಒಂದಷ್ಟು ಮಾತುಗಳು ಕೇಳಿಬರ್ತಾ ಇದೆ. ನೀವು ಒಬ್ಬ ಜನಪ್ರತಿನಿಧಿ ಆಗಿರೋದ್ರಿಂದ ನಿಮಗೆ ಸಾಕಷ್ಟು ಮಾಹಿತಿಗಳಿದೆ, ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳು ಕೊಡಿ ಸರ್.
ಸರ್, ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಆರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿರ್ಬೋದು, ಆರು ಕ್ಷೇತ್ರಗಳಲ್ಲಿ ಆರು ಎಮ್ ಎಲ್ ಎಗಳು ಇರ್ಬೋದು. ಆದರೆ ಹೋದ ಸರಿ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತಿದ್ದಾಗಲೂ ಆರು ಜನ ಏಳು ಜನ ಎಮ್ ಎಲ್ ಎಗಳಿದ್ದರು, ಆದರೂ ಅವ್ರು ಸೋತರು.
ಆ ರೀತಿ ಆ ರೀತಿ ಯಾಕಾಗಿರ್ಬೋದು? ಆಗಿರ್ಬಾರ್ದು.
ಹ್ಞೂ
ಈಗ ಆರು ಜನ ಎಮ್ ಎಲ್ ಎ ಇದ್ದೇಟ್ಗೆ ಸ್ಟಾರ್ ಚಂದ್ರು ಅವ್ರು ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ, ಸರಿನಾ?
ಹ್ಞೂ ಹ್ಞೂ
ಈ ಸತಿ ಗೆಲ್ಲೋದು ಖಂಡಿತವಾಗಲೂ ಕುಮಾರಸ್ವಾಮಿನೇ ಗೆಲ್ಲೋದು.
ಸರ್, ಕುಮಾರಸ್ವಾಮಿ ಅವರು ಬಂದು ಹೊರಗಿನವರು, ಬೇರೆ ಜಿಲ್ಲೆಯವರಲ್ವ ಸರ್? ಅವರನ್ನ ಯಾಕೆ ಸರ್ ಮಂಡ್ಯದ ಒಬ್ಬ ಮತದಾರ ಗೆಲ್ಲಿಸ್ಕೊಡ್ತಾನೆ ಸರ್?
ಸರ್, ಅವ್ರು ಹೊರಗಿನವರು ಅಂತ ಯಾರು ಹೇಳಿದ್ರು ಸರ್? ನಮ್ಮ ರಾಜ್ಯದವರು, ಪಕ್ಕ ಜಿಲ್ಲೆಯವರು, ಹೊರಗಿನವರು ಅಂತ ಯಾರು ಹೇಳಿದವರು?
ಹ್ಞೂ ಹ್ಞೂ
ಅವ್ರೇನು ಔಟ್ ಆಫ್ ಕಂಟ್ರಿಯಿಂದ ಬಂದಿಲ್ವಲ್ಲ, ಬೇರೆ ದೇಶದಿಂದ ಬಂದಿಲ್ವಲ್ಲ ಅವರು, ಪಕ್ಕದ ಪಕ್ಕ ಜಿಲ್ಲೆಯವ್ರು ತಾನೆ ಹಾಸನ. ಅದೇ ಹೊರಗಡೆಯವರು ಅಂತ ಹೇಳ್ಬೇಕು ನಾವು.
ರವಿ ಅವರೇ, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಾಲಿ ಕಾಂಗ್ರೆಸ್ಸೇ ಗೆದ್ದ ಗೆದ್ದಿರೋದು, ಅಧಿಕಾರದಲ್ಲಿರೋದು. ಆ ಒಂದು ಕಾರಣಕ್ಕೋಸ್ಕರ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಲೀಡ್ ಬರುತ್ತೆ ಅನ್ನುವಂಥ ಒಂದು ದಟ್ಟವಾದಂಥ ಮಾತುಗಳು ಕೇಳಿಬರ್ತಾ ಇದೆ. ಇದ್ರ ಬಗ್ಗೆ ನಿಮಗೆ ಕ್ಷೇತ್ರದಲ್ಲಿ ಸಾಕಷ್ಟು ಜನಗಳ ಪರಿಚಯ ಇರೋದ್ರಿಂದ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಮಳವಳ್ಳಿ ಕ್ಷೇತ್ರದಲ್ಲಿ ಹಾಲಿ ಎಮ್ ಎಲ್ ಎ ಅವರು ಇರೋದು ಕಾಂಗ್ರೆಸ್ಸೇ. ಆದರೂ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಲೀಡ್ ಬರೋಲ್ಲ, ಬರೋದೇ ಜೆ ಡಿ ಎಸ್ ಲೀಡು, ಗೆಲ್ಲೋದೇ ಕುಮಾರಸ್ವಾಮಿಯವರು. ಮೋದಿ ಪ್ರಧಾನಿ ಆಗೋದಂತೂ ಖಚಿತ. ಮೋದಿಯವರು ಬಲಪಡಿಸೋಕೆ ಕುಮಾರಸ್ವಾಮಿ ಅವ್ರಿಗೆ ಜನ ಫುಲ್ ಒಗ್ಗಟ್ಟಿಂದ ಓಟ್ ಹಾಕವ್ರೆ. ಮಳವಳ್ಳಿ ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಲೀಡ್ ಬರೋಲ್ಲ, ಬರೋದೇ J D S lead.
Sir ನಮಸ್ತೆ.
ನಮಸ್ತೆ
ಸರ್, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಏನು ಒಂದು ಮಂಡ್ಯ ಎಕ್ಸಿಟ್ ಪೋಲ್ ಇದೆಯಲ್ಲ ಸರ್, ಈ ಒಂದು ಜನಗಳ ನಾಡಿ ಮಿಡಿತ ಮತ್ತು ಕುಮಾರಸ್ವಾಮಿಯವ್ರನ್ನ ಬೆಂಬಲಿಸಲಿಕ್ಕೆ ಒಂದು ಮುಖ್ಯ ಕಾರಣ ಏನು ಸರ್?
ಸರ್, ಮೊದಲನೇದಾಗಿ ನಾವು ಮಂಡ್ಯ ಜಿಲ್ಲೆಯ ಜನತೆ ಎಕ್ಸಿಟ್ ಪೋಲ್ಗಿಂತ ಚುನಾವಣೆ ಆದ ದಿನವೇ ನಮಗೆ ಗೊತ್ತಿತ್ತು ಕುಮಾರಸ್ವಾಮಿ ಅವರು ಗೆಲ್ತಾರೆ ಅಂತ.
ಹ್ಞೂ ಹ್ಞೂ
ನಮಗೆ ಇದ್ದಿದ್ದು ಕುತೂಹಲ ಒಂದೇ, ಏನಂತ ಹೇಳಿದ್ರೆ ಎಷ್ಟು ಅಂತರದಲ್ಲಿ ಗೆಲ್ತಾರೆ ಅನ್ನುವಂಥದ್ದು ಅಷ್ಟೇ ನಮಗೆ ಇದ್ದ ಕುತೂಹಲ. ಜೊತೆಗೆ ಮಂಡ್ಯ ಜಿಲ್ಲೆಯ ಜನತೆ ಈ ರಾಜ್ಯದಲ್ಲಿ ಅತ್ಯಂತ ಬುದ್ಧಿವಂತ ಮತದಾರರನ್ನು ಹೊಂದಿರತಕ್ಕಂತಹ ಲೋಕಸಭಾ ಕ್ಷೇತ್ರವನ್ನು ಹೊಂದಿರತಕ್ಕಂಥದ್ದು. ಏಕೆಂತೇಳಿದ್ರೆ ಈ ಹಿಂದೆನೂ ಕೂಡ ಸುಮಲತಾ ಅವರು ಗೆದ್ದಾಗ ಮಂಡ್ಯ ಜಿಲ್ಲೆಯಲ್ಲಿ ಬಹುತೇಕ ವಿಧಾನಸಭಾ ಕ್ಷೇತ್ರಗಳನ್ನು ಜೆ ಡಿ ಎಸ್ ತನ್ನ ಕೈವಶ ಮಾಡಿಕೊಂಡಿತ್ತು. ಖುದ್ದು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದರು. ಆದರೂ ಕೂಡ ನಮ್ಮ ನಮ್ಮ ಆಯ್ಕೆ ಮೋದಿ ಆಗಿದ್ದರಿಂದ ನಾವು ಸುಮಲತಾವನ್ನು ಸುಮಲತಾರವ್ರನ್ನ ಗೆಲ್ಲಿಸ್ಕೊಂಡು. ಆದರೆ ಈ ಬಾರಿ ಮಂಡ್ಯ ಜಿಲ್ಲೆಯಲ್ಲಿ ಬಹುತೇಕ ವಿಧಾನಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದಿದ್ದರಿಂದ ಕೆಲವರು ಹೊರಗಡೆ ಜಿಲ್ಲೆಯವರು ಯೋಚನೆ ಮಾಡ್ತಾ ಇರ್ತಕ್ಕಂಥದ್ದು ಏನು ಅಂತಂದರೆ ಇಲ್ಲಿ ಕಾಂಗ್ರೆಸ್ ಬರ್ತದೆ ಅಂತ. ಆದರೆ ಇಲ್ಲಿಯ ಜನ ಬುದ್ಧಿವಂತರಿದ್ದಾರೆ, ಜೊತೆಗೆ ದೇಶದ ರಕ್ಷಣೆಗೆ ಪ್ರಥಮ ಆದ್ಯತೆಯನ್ನು ಕೊಡೋದ್ರಿಂದ ಮೋದಿಯನ್ನು ಗಮನದಲ್ಲಿಟ್ಕೊಂಡಿದ್ದಾರೆ, ಜೊತೆಗೆ ಕುಮಾರಸ್ವಾಮಿ ಅವರ ಅನುಭವವನ್ನು ಗಮನದಲ್ಲಿಟ್ಕೊಂಡಿದ್ದಾರೆ. ಆ ಕಾರಣದಿಂದಾಗಿ ಈ ಸಲ ಕುಮಾರಸ್ವಾಮಿ ಅವರನ್ನು ಬೆಂಬಲಿಸಿದ್ದಾರೆ.
ಸರ್, ಈಗ ಮಂಡ್ಯದ ಮತದಾರ ಒಂದು ಪರ್ಚೇಸ್ ಆಗಿದ್ದಾನೆ, ಮಾರಾಟ ಆಗಿದ್ದಾನೆ ಅಂತ ಒಂದಷ್ಟು ಅಲ್ಲಲ್ಲಿ ಸುದ್ದಿಗಳು ಕೇಳಿಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮಂಡ್ಯದ ಮತದಾರರನ್ನ ಕೊಂಡ್ಕೊಳ್ಳೋಕೆ ಸಾಧ್ಯನಾ ಸರ್?
ಸರ್, ನಾನು ಹೇಳ್ತಿದ್ದೀನಲ್ಲ, ನೀವು ಯಾವ ಕ್ಷೇತ್ರದ ಮತದಾರರನ್ನು ಕೊಂಡ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ಮಂಡ್ಯದ ಮತದಾರರನ್ನಂತೂ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಆತನಿಗೆ ಜಿಲ್ಲಾ ಪಂಚ ತಾಲೂಕು ಪಂಚಾಯಿತಿಯಿಂದ ಹಿಡಿದು ಲೋಕಸಭಾ ಕ್ಷೇತ್ರದವರೆಗೂ ಯಾವ್ಯಾವ ಅಭ್ಯರ್ಥಿಗಳನ್ನು ಯಾವ್ಯಾವ ಕಾರಣಗಳಿಗೋಸ್ಕರ ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂಥ ಸ್ಪಷ್ಟ ದೃಷ್ಟಿ ಇದೆ. ಆ ಕಾರಣದಿಂದ ಅವರನ್ನು ಖರೀದಿಸ್ತೀನಿ ಅನ್ನುವಂತಹದ್ದು ಭ್ರಮ, ಇದು ಹಗಲುಗನಸು ಅಂತ ನನಗನ್ಸುತ್ತೆ. ಅದೇ ಮಾಮೂಲಿ ಅವರು ದುಡ್ಡನ್ನು ಹಂಚುತ್ತೀವಿ, ಆ ಕಾರಣದಿಂದ ಖರೀದಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ಮಂಡ್ಯದ ಮತದಾರನ ಗೊತ್ತು ಆತ ಯಾರನ್ನು ಆಯ್ಕೆ ಮಾಡ್ಕೊಳ್ಬೇಕು, ಯಾವ್ಯಾವ ಕಾರಣಗಳಿಗೋಸ್ಕರ ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾರನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಅದನ್ನು ಸ್ಪಷ್ಟವಾಗಿ ಗೊತ್ತಿದೆ.
ಧನ್ಯವಾದ ಸರ್.
Thank you.
ನಮಸ್ಕಾರ ಮಹೇಶ್ ಅವರೇ.
ನಮಸ್ತೆ.
ಸರ್, ದೇಶದ ಪ್ರಧಾನಿಯಾಗಿ ನೀವು ಮೋದಿಯವ್ರನ್ನ ನೋಡ್ಲಿಕ್ಕೆ ಇಷ್ಟಪಡ್ತೀರಾ ಅಥವಾ ರಾಹುಲ್ ಗಾಂಧಿ ಅವ್ರನ್ನ ನೋಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಮೋದಿಯವರು ಮೋದಿಯವ್ರಿಗೂ ರಾಹುಲ್ ಗಾಂಧಿಗೂ ಭಾನುಭೂಮಿಗಿಂತೂ ತುಂಬ ಅಂತರ ಇದೆ. ಯಾಕೆ ಅಂತಂದರೆ ಮೋದಿಯವರು ತಳಮಟ್ಟದಿಂದ ಲೋ ಇದರಿಂದ ಬಂದು ಕಾರ್ಯಕರ್ತರಾಗಿ ಬೆಳೆದು ಮುಖ್ಯಮಂತ್ರಿಯಾಗಿ ಪ್ರಧಾನಿಯಾಗಿ ವಿಶ್ವದ ಮನ್ನಣೆಯನ್ನು ಜಾಗತಿಕ ಮಟ್ಟದಲ್ಲಿ ತುಂಬ ಕೊಂಡೊಯ್ದಿದ್ದಾರೆ. ರಾಹುಲ್ ಗಾಂಧಿಗೆ ಆ ಪ್ರಬುದ್ಧತೆ ಇಲ್ಲ. ಶ್ರೀಮಂತ ಕುಟುಂಬದಿಂದ ಬಂದಿರೋರು, ಜನರ ಕಷ್ಟ ನಾಡಿ ಮಿಡಿತ ಏನೂ ಗೊತ್ತಿಲ್ಲ. ಮೋದಿಯವ್ರಿಗೂ ಅವ್ರಿಗೂ ಹೋಲಿಕೆ ಇಲ್ಲ.
ಸರ್, ಆದರೂ ಅವರು ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ನಮ್ಮ ಮಹಿಳೆಯರಿಗೆ ಒಂದು ಆಮಿಷ ಹೊಡಿದಾರಲ್ಲ ಸರ್.
ಏನೇ ಹೊಟ್ಟಿದ್ರು ಅವರು ಅರವತ್ತು, ಈಗ ಎಲ್ಲ ಮಾಧ್ಯಮಗಳಲ್ಲೂ ಅರವತ್ತು ಬರೋದು ಹೆಚ್ಚು ಅಂತ ತೋರಿಸ್ತವ್ರೆ.
ಹ್ಞೂ
ಮಾಧ್ಯಮದ ಈ ಗ್ಯಾರಂಟಿಗೋಸ್ಕರ ಏನೂ ಇದಾಗಲಿಲ್ಲ. ಸ್ಟೇಟ್ದೇ ಒಂಥರ, ಪಾರ್ಲಿಮೆಂಟ್ದೇ ಒಂಥರ ಚುನಾವಣೆಗಳಿರ್ತದೆ.
ಎಕ್ಸಿಟ್ ಪೋಲ್ ಬಗ್ಗೆನೂ ಅದು ಮೋದಿ ಎಕ್ಸಿಟ್ ಪೋಲ್ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡ್ತಿದ್ರಲ್ಲ ಸರ್.
ಇರ್ಬೋದು.
ಹ್ಞೂ
ಈಗ ಒಂದು ಚಾನಲ್ ಎರಡು ಚಾನಲ್ ಆದರೆ ಖಂಡಿತ ನೀವು ಹೇಳ್ದಂಗೆ ಅವರು ರಾಹುಲ್ ಗಾಂಧಿ ಹೇಳ್ದಂಗೆ ಆರೋಪ ಇರ್ಬೋದು. ಎಲ್ಲ ಚಾನಲ್ಗಳಲ್ಲೂ ಎಕ್ಸಿಟ್ ಪೋಲ್ಗಳಲ್ಲಿ more than three hundred somethings B J P N D A ಇದೆ.
ಹ್ಞೂ
ಹಾಗಾಗಿ ಎಲ್ಲ ಚಾನಲ್ಗಳಿಗೂ ಮೋದಿ ಫೇವರ್ ಏನಲ್ವಲ್ಲ. ವಸ್ತುಸ್ಥಿತಿ ತೋರಿಸ್ಲೇತಾರೋ ನೀವು ಚಾ ಮಾಧ್ಯಮದವರಾಗಿ ವಸ್ತುಸ್ಥಿತಿ ತೋರಿಸ್ಲೇಬೇಕಲ್ವ. ಏನೋ ಸಣ್ಣ ಪುಟ್ಟ ಇರ್ತವೆ, ಆದರೆ ಎಲ್ಲ ಚಾನಲ್ಗಳು ಅದೇ ಥರ ಆಗಕ್ಕೆ ಸಾಧ್ಯ ಇಲ್ಲ.
ಓಕೆ ಸರ್, ಧನ್ಯವಾದ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ಮಂಡ್ಯ ಲೋಕಸಭಾ ಕ್ಷೇತ್ರದ ಒಂದು ಎಕ್ಸಿಟ್ ಪೋಲ್ ಮತದಾರನ ಮನಸ್ಸಲ್ಲಿ ಏನಿದೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಬಹುಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೇಲೆ ಏನಾದರೂ ನೆಗೆಟಿವ್ ಆದಂಥ ಪರಿಣಾಮ ಬೀರಿದೆಯಾ ಅಂತ ಸಾಕಷ್ಟು ಜನಗಳಿಗೆ ಒಂದು ಗೊಂದಲ ಇದೆ, ಸಾಕಷ್ಟು ಅನುಮಾನಗಳಿದೆ. ಆದರೆ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೇಲೆ ಕಿಂಚಿತ್ತೂ ಪರಿಣಾಮ ಬೀರಿಲ್ಲ. ಏನಕ್ಕೆ ಅಂತಂದರೆ ಈ ಬಾರಿ ಚುನಾವಣೆ ನಡೆದಿರದೆ ಮೋದಿ ಹೆಸರಲ್ಲಿ ದೇಶದ ಪ್ರಧಾನಿ ಯಾರಾಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲೇ ಈ ಒಂದು ಚುನಾವಣೆ ನಡೆದಿರೋದು. ನಾನು ನಿಮಗೊಂದೇ ಉದಾಹರಣೆ ಕೊಡ್ತೀನಿ. ನಾನೊಬ್ಬ ಪತ್ರಕರ್ತನಾಗಿದ್ದರೂ ಕೂಡ ನಾನು ಕೂಡ ಈ ಮಂಡ್ಯ ಲೋಕಸಭಾ ಕ್ಷೇತ್ರದ ಸಾಮಾನ್ಯ ಪ್ರಜೆಗಳಲ್ಲಿ ಆ ಪ್ರಜೆಗಳಲ್ಲಿ ಕೂಡ ನಾನು ಒಬ್ಬ. ನಾನು ಕುಮಾರಸ್ವಾಮಿಯವರಾಗಲಿ ದೇವೇಗೌಡರನ್ನಾಗಲಿ ಯಾವುದೇ ಕಾರಣಕ್ಕೂ ಮೊದಲು ಇಷ್ಟಪಡ್ತಿರಲಿಲ್ಲ. ನಾವು ನಮ್ಮ ಸ್ನೇಹಿತರು ವಾಕಿಂಗ್ ಹೋಗುವಂಥ ಸಮಯದಲ್ಲಿ ಹತ್ತು ಹಲವಾರು ಅವ್ರ ಬಗ್ಗೆ ಒಂದು ಕಾಮಿಡಿಗಳು ಮಾಡ್ಕೊಂಡು ಅವ್ರ ಬಗ್ಗೆ ನಗಾಡ್ತಿದ್ವು. ಆದರೆ ಯಾವಾಗ ಅವರು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಕಾಣಿಸ್ಕೊಂಡ್ರೋ, ಮೋದಿ ಅವರ ಒಂದು ಕೃಪಾ ಕಟಾಕ್ಷ ಯಾವಾಗ ಜೆ ಡಿ ಎಸ್ ಪಕ್ಷದ ಮೇಲೆ ಬೀಳ್ತೋ ಆ ಒಂದು ಕೋಣ ಆ ಒಂದು ಕಾರಣಕ್ಕೋಸ್ಕರ ನಾವು ನಮಗೆ ಇಷ್ಟ ಇಲ್ಲದಿದ್ರೂ ಕೂಡ ಕುಮಾರಸ್ವಾಮಿ ಅವ್ರನ್ನ ಬೆಂಬಲಿಸಿದ್ದೀವಿ. ಇದೇ ರೀತಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರನ ಮನಸ್ಸು ಇರೋದು, ಮತದಾರನ ಆಂತರ್ಯದಲ್ಲಿ ಕುಮಾರಸ್ವಾಮಿ ಅವ್ರನ್ನ ಕೆಲವೊಂದು ಸಮುದಾಯಗಳು ಜಾತಿ ಕಾರಣದಿಂದ ಇಷ್ಟಪಟ್ಟರೆ, ಕೆಲವೊಂದು ಸಮುದಾಯಗಳು ಮೋದಿ ಅವ್ರನ್ನ ಮುಖ ನೋಡಿಕೊಂಡು ಈ ಸತಿ ಕುಮಾರಸ್ವಾಮಿ ಅವ್ರನ್ನ ಬೆಂಬಲಿಸಿದ್ದಾರೆ. ಆ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಈ ಬಾರಿ ವಿಜಯಮಾಲೆನ ಧರಿಸೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಅನುಮಾನ ಇಲ್ಲ. ಅವರು ದೆಹಲಿಗೆ ಪ್ರಯಾಣ ಬೆಳೆಸೋದ್ರಲ್ಲಿ ಎಳ್ಳು ಕಾಳಿನ ಮೊನೆಯಷ್ಟು ಕೂಡ ಅನುಮಾನ ಇಲ್ಲ. ಸ್ನೇಹಿತರೆ, ದೇಶದ ರಾಜಕಾರಣದ ಬಗ್ಗೆ ಮಾತನಾಡುವಷ್ಟು ಒಂದು ಎಕ್ಸ್ಪೀರಿಯನ್ಸ್ ಆಗಲಿ, ಒಂದು ಗ್ರೌಂಡ್ ವರ್ಕ್ ಆಗಲಿ ನಾನು ಮಾಡಿಲ್ಲ. ಆದರೂ ಕೂಡ ಒಂದು ಹೇಳ್ತೀನಿ, ಈ ಒಂದು ಚುನಾವಣೆ ನಡೆದಿರೋದು ಧರ್ಮ ಮತ್ತು ಅಧರ್ಮಗಳ ನಡುವೆ. ಏನಕ್ಕೆ ಅಂತಂದರೆ, ಧರ್ಮ ಯಾವ ಪಕ್ಷದಲ್ಲಿದೆ, ಯಾವ ವ್ಯಕ್ತಿಯಲ್ಲಿದೆ ಅಂತ ನಮ್ಮ ದೇಶದ ಜನಗಳಿಗೆ ಚೆನ್ನಾಗಿ ಗೊತ್ತು. ಅದೇ ರೀತಿ ಸಾವಿರ ಸುಳ್ಳು ಹೇಳಿ ಒಂದು ಪಕ್ಷನ ಸೋಲಿಸ್ತೀನಿ ಅನ್ನೋದು ಕನಸಿನ ಮಾತು ಅನ್ನೋದನ್ನ ಈ ಒಂದು ಚುನಾವಣೆಯಲ್ಲಿ, ಅದರಲ್ಲೂ ನಾಲ್ಕನೇ ತಾರೀಕು ಒಂದು ಮಧ್ಯಾಹ್ನ ಒಂದು ಗಂಟೆಗೆ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ಯಾರು ವಿಜಯಮಾಲ ಧರಿಸ್ತಾರೆ ಅಂತ. ಸ್ನೇಹಿತರೆ, ನಮ್ಮ ದೇಶದ ಇತಿಹಾಸದಲ್ಲಿ ಇಬ್ಬರು ವ್ಯಕ್ತಿಗಳು ಮಾತ್ರ ಮೂರು ಬಾರಿ ಪ್ರಧಾನಿಯಾಗಿರುವಂಥವ್ರು. ಒಬ್ಬರು ಜವಾಹರ್ಲಾಲ್ ನೆಹರು ಮತ್ತು ಇನ್ನೊಬ್ಬರು ಇಂದಿರಾ ಗಾಂಧಿ. ಆ ಒಂದು ಸಾಧನೆನ ಮೋದಿ ಈ ಬಾರಿ ಸರಿಗಡ್ತಾರೆ. ನಾನು ಕೂಡ ಮೋದಿಯವರ ಪ್ರಮಾಣವಚನ ಸ್ವೀಕರಿಸೋದು ನೋಡಲಿಕ್ಕೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ನನ್ನ ಜೊತೆ ಯಾರು ಬರ್ತೀರಿ? ನನ್ನ ಬೈಕಲ್ಲಿ ಹಿಂದ್ಗಡೆ ಸೀಟ್ ಖಾಲಿ ಇದೆ, ಬರೋಕ್ಕೆ ಯಾರಿದ್ದೀರಾ ಹೇಳಿ, ನಾನು ಕರ್ಕೊಂಡು ಹೋಗ್ತೀನಿ. ಧನ್ಯವಾದ ಸ್ನೇಹಿತರೆ.